ಹಳೆಯ ನೀರು ಸಂಗ್ರಹ ಘಟಕಕ್ಕೆ ಪುನರುಜ್ಜೀವ. ಚಿಕ್ಕೋಡಿಯ ಇಂದಿರಾನಗರದಲ್ಲಿ 24 ಗಂಟೆಗಳ ಕಾಲ ನೀರು ಪೂರೈಕೆ. ಸದ್ಯ ಚಿಕ್ಕೋಡಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉದ್ಭವವಾಗಿದೆ. ಈ ಕಾರಣಕ್ಕಾಗಿ ಇಂದಿರಾನಗರದಲ್ಲಿನ ಹಳೆಯ ನೀರಿನ ಸಂಗ್ರಹ ಘಟಕವನ್ನು ಸ್ವಚ್ಛಗೊಳಿಸಿ ಸದ್ಯ 24 ಗಂಟೆಗಳ ಕಾಲ ನೀರನ್ನು ಪೂರೈಕೆ ಮಾಡಲಾಗುತ್ತಿದೆ. ಚಿಕ್ಕೋಡಿ ಪಟ್ಟಣದಲ್ಲಿ 24/7 ಕುಡಿಯುವ ನೀರಿನ ಯೋಜನೆಯು ವಿದ್ಯುತ್ ಪೈಪ್ಲೈನ್ ಸಮಸ್ಯೆಯಿಂದ ಪ್ರತಿದಿನ ನೀರು ಪೂರೈಕೆಯಾಗುತ್ತಿಲ್ಲ. ಇದರಿಂದ ಕುಡಿಯುವ ನೀರಿನ ಸಮಸ್ಯೆಯನ್ನ ಮನಗಂಡು ಇಂದಿರಾನಗರದ ಸ್ಥಳೀಯ ಪುರಸಭೆ ಸದಸ್ಯ ಸಾಬಿರಾ ಜಮಾದಾರ ನೇತೃತ್ವದಲ್ಲಿ ಹಳೆಯ ನೀರಿನ ಟ್ಯಾಂಕರನ್ನು ಸ್ವಚ್ಛಗೊಳಿಸಿ ಅದರಲ್ಲಿ ಬೋರ್ ನೀರನ್ನು ಸಂಗ್ರಹಿಸಿ ಅದರ ಮೂಲಕ 24x7 ಪೈಪ್ಗೆ ಜೋಡಿಸಿ ಇಂದಿರಾನಗರದ ಪ್ರತಿ ಮನೆಗೆ 24 ಗಂಟೆಗಳ ನೀರು ಪೂರೈಕೆ ಮಾಡುತ್ತಿದ್ದಾರೆ. ಇನ್ನು ಸಾಬೀರಾ ಜಮಾದಾರರವರ ಸಮಾಜಮುಖಿ ಕಾರ್ಯಕ್ಕೆ ಸ್ಥಳೀಯರು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನೀರು ಸಂಗ್ರಹಿಸುವ ಘಟಕಕ್ಕೆ ಪೂಜೆಯನ್ನ ಸಲ್ಲಿಸಿ ವಿನೂತನ ಕಾರ್ಯಕ್ಕೆ ಚಾಲನೆಯನ್ನ ನೀಡಲಾಯಿತು. ಬಳಿಕ ಪುರಸಭೆ ಸದಸ್ಯ ಸಾಬಿರಾ ಜಮಾದಾರ ಮಾಧ್ಯಮಗಳ ಜೊತೆಗೆ ಮಾತನಾಡಿ, ಕುಡಿಯುವ ನೀರಿನ ಸಮಸ್ಯೆ ಅರಿತು ಇಂದಿರಾನಗರದಲ್ಲಿದ್ದ ಹಳೆಯ ನೀರಿನ ಘಟಕವನ್ನು ರಿಪೇರಿ ಮಾಡಿ ಬೋರ್ವೆಲ್ನ ಮೂಲಕ ನೀರು ಸಂಗ್ರಹ ಮಾಡಿ ಪ್ರತಿಯೊಂದು ಮನೆಗೆ 24 ಗಂಟೆಗಳ ನೀರಿನ ಪೂರೈಕೆ ಮಾಡುತ್ತಿದ್ದೇವೆ ಎಂದರು. ಸುಧೀರ್ ಮಾಯಪ್ಪ ಗೋಳ ಹಾಗೂ ಸುನೀಲ ಮಾಳಿ ಮತ್ತು ವೈಭವ ಮಾಳಿ, ಇಕಬಾಲ ಜಮಾದಾರ ಮತ್ತು ಮಂಜೂರ ಜಮಾದಾರ ಮತ್ತು ಪರಸು ಮಾಳಗೆ, ಸಂತೋಷ ಕರನಿಂಗ್ ಮತ್ತು ಸಂತೋಷ ಕಾಂಬಳೆ ಮತ್ತು ಸುಶಾಂತ ಬುರಾಜೆ, ವಿಠಲ ಕಾಮಕರ ಮತ್ತು ಅರವಾಜ ಪಿರಾಜಾದೆ ಸೇರಿದಂತೆ ಇನ್ನಿತರರು ಈ ಕಾರ್ಯದಲ್ಲಿ ಉಪಸ್ಥಿತರಿದ್ದರು. Bureau news, NKS TV, Belagavi.
ನಮ್ದು ಇದು 1970ರಾಗ ಇದು ಟ್ಯಾಂಕ್, ಇದು ಕಟ್ಟಡ ಇತ್ತು. ಕಲ್ಲಿಂದ ಟ್ಯಾಂಕ್ ಇದ 1 ಲಕ್ಷ ಲೀಟರ್ ನೀರದ ಟ್ಯಾಂಕ್ ಐತಿ ಇದು. ಆಮೇಲೆ ಇದು ಈಗ ಸುಮಾರು 30 ವರ್ಷ ನಮ್ಮ ಇಂದಿರಾನಗರದಾಗ ಆಗಲಿ, ಪರ್ಬುವಾಡಿ ಆಗಲಿ, ಜಯನಗರ, ಆಮೇಲೆ KC road, ಹಿಂಗೆಲ್ಲ ಏರಿಯಾಕ ಇದು ಟ್ಯಾಂಕ್ಲಿ ನೀರು ಹೋಗ್ತೈತ್ರಿ. ಆಮೇಲೆ ಏನಾಯ್ತು, ಅದ ನಮ್ದು ಪ್ರಕಾಶ ನೌಕಿರಿ ಮತ್ತು ಗಣೇಶ ನೌಕಿರಿ ಅವರ 24x7 ಒಂದು ಲೈನ್ ಇತ್ತಂದ್ರ ಸ್ಕೀಮ್. ಅದ ಮಾಂಜರಿ ಹೊಳಿಂದ ಲೈನ್ ತಂದ ಕೂಡಲೇ ಹೊಸ ಟ್ಯಾಂಕಿಗಳು ಎಲ್ಲ ಕಡೆ ಮಂಜೂರಾದವು. ಅವ್ರ ಸಾಹುಕಾರ ಎಲ್ಲ ಟ್ಯಾಂಕಿಗಳು ಕಟ್ಸಿರು. ಆಮೇಲೆ ಇದು ಟ್ಯಾಂಕಿಗಳು ಏನದ ಹಳೆವು ಎಲ್ಲ ಈಗ ಇವು ಬಂದ್ ಮಾಡ್ರಿ ನಮ್ಮ ಪುರಸಭೆ ವತಿಯಿಂದ, ಅಂದ್ರೆ ಹೊಸ ಚಾಲು ಆಗಿದಾವ ಅಂತೇಳಿ. ಆಮೇಲೆ 3 ವರ್ಷ 24x7 ನೀರು ಕಂಟಿನ್ಯೂ ಇರ್ತಿತ್ತು. ಸ್ವಲ್ಪ ಏನಾಗಿತ್ತು, ಈಗ ಹಳೆ ಲೈನ್ ಒಂದು ಸ್ವಲ್ಪ ಕೆಡಂತ್ಲಿ ಮತ್ತು ವಿದ್ಯುತ್ತದ ಸಮಸ್ಯೆ, ಕರೆಂಟದ ಸಮಸ್ಯೆ ಇರೋದ್ರಿಂದ ಮ್ಯಾಗಿನ ಮ್ಯಾಗ ಲೈನ್ ಇದಾಗನ ಅದು ಪೈಪ್ ಲೈನು ಹಳೇದಾಗೈತಿ. ಆಮೇಲೆ ಅದಕ್ಕೆ ಅದ ಚಿಕ್ಕೋಡಿಗೆ ಒಂದು ಸ್ವಲ್ಪ ನೀರು 8 ದಿವ್ಸಕ್ಕೊಮ್ಮೆ, 6 ದಿವ್ಸಕ್ಕೊಮ್ಮೆ ಹಿಂಗೆ ಬರತ್ತಾವ. ಅದಕ್ಕೆ 8 ದಿವ್ಸ, 6 ದಿವ್ಸಕ್ಕೊಮ್ಮೆ ಹಿಂಗೆ ಬರಾನ ನಾವೇನು ಮಾಡಿದ್ವು, ನಮ್ಮ ಬುದ್ಧಿ ಪ್ರಕಾರ ನಾವೊಂದು ಎರಡು ಮೂರು ಬೋರ್ಗಳ ನೀರು ತಂದು ಇದಕ್ಕೆ ಈ ಟ್ಯಾಂಕಿಗೆ ನಾವು ಕನೆಕ್ಷನ್ ಕೊಟ್ಟೆವು. ಇದಕ್ಕೆ ಅಂದ್ರೆ ಇದಕ್ಕೆ ಸ್ಟಾಕ್ ಮಾಡಿದೆವು ನೀರು ನಾವು. ಇದು ಏನು ಮಾಡಿದ್ವಿ, ಇಲ್ಲಿಂದ ಪೈಪ್ಲೈನ್ ಹೋದ ಇದಕ್ಕೆ ನಾವು 2027ಕ್ಕೆ ಇದು ಮಾಡಿದೆವು, ನಾವು ಕನೆಕ್ಟ್ ಮಾಡಿದೆವು. ಅಂದ್ರೆ ಆ ಲೈನ್ ಕನೆಕ್ಟ್ ಮಾಡ್ರೆ ಅದು ಇವ ಎಲ್ಲ ಮನೆಗಳಿಗೆ ಇದು ಇವೆಲ್ಲ ಕಾಣ್ತಾವ್ರಿ ಮನೆ ಎಲ್ಲ. ಇದು ನೋಡಿ ಕಿಡ್ತೀರಿ ನೀವು, ಇವೆಲ್ಲ ಮನೆ ಎಲ್ಲ ಇವು 2027. ಅಂದ್ರೆ ನೀರು ವೇಸ್ಟ್ ಆಗಂಗಿಲ್ಲ. ಇದು 2027 ದಾಗಿಂದ ಹೋಗ್ತಾವ ಪೈಪ್. ಈಗ ಸಾವ್ಕಾರ ಹೆಂಗ ಅಲ್ಲಿ ಕೆರು ಕ್ರಾಸ್ಕ 3 ಬೋರ್ ಹೊಡೆದಾರ. ಅಂದ್ರೆ ಹೊಳಿ ನೀರು ಕಮ್ಮಿ ಆದಾಗ, ಅವಾಗ ಹೊಳಿ ನೀರು ಬೇಸಿಗೆ ಇತ್ತಲ್ಲ ಅವಾಗ 3 ಬೋರ್ ಹೊಡೆದ ಅದ ಸ್ಟಾಕ್ ಮಾಡಿ ನೀರು ಅವರು ಹಿಂಗೆ ನೀರು ಇದು ಮಾಡ್ತಿರು ಸಾವ್ಕಾರ ಈ ಕಡೆ. ಆಮೇಲೆ ಈಗ ಮತ್ತೊಂದೇನ ಈ ನೀರು ನಾವು ಯಾಕೆ ಟೆಂಪರರಿ ಅಂದ್ರೆ ಏನು ಮಾಡಿದೇವು ನಾವು, ಸಾವ್ಕಾರ ಈಗ 32 ಕೋಟಿ ರೂಪಾಯಿದ ಅಮೃತ್ 2ದಾಗ ಒಂದು ಸ್ಕೀಮ್ ಮಂಜೂರಾಗೈತಿ. ಅದ ದೊಡ್ಡ ಒಂದು ಮನುಷ್ಯ ನಡ್ಕೊಟ್ಟು ಹೋಗಂಗೆ ಪೈಪ್ಲೈನ್ ಐತಿ ಅದು, ಒಂದು ಮನುಷ್ಯ ನಡ್ಕೊ ಹೋಗಂಗೆ. ಆ ಪೈಪ್ಲೈನ್ ಈಗ ನಮ್ಮ ಮಾಂಜರಿ ಹೊಳಿಯಿಂದ ಬರುತ್ತೆ ಚಿಕ್ಕೋಡಿಗೆ. ಈಗ ಅದು ಸದ್ಯದಾಗ ಈಗ ಪೂಜೆ ಮಾಡಿ ಸಾವ್ಕಾರ ಅದು ಚಾಲು ಮಾಡೋದು ವರ್ಕ. ಅದು ಬತ್ತಂದ್ರೆ ನಮ್ಮ ಚಿಕ್ಕೋಡಿ ನೀರದ ಸಮಸ್ಯೆ ಹೋಗ್ಬಿಡ್ತೈತಿ ಚಿಕ್ಕೋಡಿ ಊರಿಗೆಲ್ಲ. ಅದ ಈಗ ಸದ್ಯದಾಗ ಅದು ವರ್ಕ್ ಸ್ಟಾರ್ಟ್ ಆಗೋದೈತಿ. ಈಗ ನಮ್ಗೆ ಏನಾಯ್ತೈತಿ, 8 ದಿವ್ಸಕ್ಕೆ ನೀರು ನಮ್ಮ ಮಂದಿಗೆ ತೊಂದರೆ ಆಗತೈತಿ ಅಂತ ಹೇಳಿ ನಾವು ಈ ಟ್ಯಾಂಕಿಗೆ ರಿಪೇರಿ ಮಾಡ್ಕೊಂಡು ನಾವು ಇಲ್ಲಿ ನೀರು ಎಲ್ಲರಿಗೆ ನಾವು ಬಿಡ್ಕೊಳತ್ತೀವಿ ನೀರೆಲ್ಲ. ಅಂದ್ರೆ ಈಗ ನಾವು ಒಂದು ದಿವ್ಸ ಬಿಟ್ಟು ಒಂದು ದಿವಸ ಆಗಲಿ ದಿನ ಆಗಲಿ ನಾವು ನೀರು ನಮ್ಮ ಮಂದಿಗೆ ಹೊಂಟಾವ ಇಲ್ಲಿ ಇನ್ನಾರದಾಗ. ಅದು ಭಾಳ ನಮ್ಗೆ ಸಮಸ್ಯೆ ಆಗತೈತಿ ನಳದ ನೀರು ಅಂತೇಳಿ ನಾವು ಇದು ನೀರೆಲ್ಲ ಎಲ್ಲರಿಗೂ ಎಲ್ಲ ಮನೆ ಎಲ್ಲಿ 20 ಕನೆಕ್ಷನ್ ಎಲ್ಲ ನಮ್ಮ ಇಂದಿರಾನಗರ, ವಿಠಲ್ ದಾಮೋದರ್ ನಗರಕ್ಕೆ ನೀರು ಹೊಂಟಾವೆ.
ಒಟ್ಟು 1 ರೂಪಾಯಿದು ಏನೂ ಖರ್ಚು ಮಾಡಕ್ ಕೊಟ್ಟಿಲ್ಲ ಇನ್ನತನ. ನಾವು ಇವ್ರು ಯಾವಾಗ ಬಂದ್ರೆ ಇವ್ರ ಖಾಯಂ ಇರ್ಬೇಕು ನಮ್ಗೆ. ಬೇರೆದವ್ರು ಯಾರು ಬಂದ್ರು ಭೀ ನಾವು ನೋಡಂಗಿಲ್ಲ ಸಾವಿರ ಬಿಟ್ಟ.
ಇವತ್ತೇನು ಮಾಡಿದ ಕೆಲಸ?
ಇವತ್ತ ಇದು ನೋಡ್ರಿ, ಟಾಕಿ ಇದೆಲ್ಲ ಬಂದ್ ಬಿದ್ದಿತ್ತು ರೀ ಗುಡ್ದಾಗಿಂದ ಮುನ್ಸಿಪಾಲ್ಟಿ ಟಿಕೆಟ್. ಇದ ಈಗ 2 ವರ್ಷ ಆಯ್ತು ನಮಗೆ ಪೈಲ ಮಾಡಿ ಕೊಡಿದಾರ್ರಿ. ಇವತ್ತು ನಮಗೆ ಬೋರ್ ಮೋಟರ್ ಕುಂಚಿ ಎಲ್ಲ ಮತ್ತೆ ಮಾಡಿ ಕೊಡಿದಾರೆ. 24 ತಾಸು ನೀರು, ಹಗಲಿ ರಾತ್ರಿ 3 ಗಂಟೆಗೆ ಹೊರ್ರಿ ಬಟ್ನ ನೀರು ಚಾಲೂನ. ಏನಂತ ಕಾಣಿಲ್ರಿ. ಒಟ್ಟ ನೀರು ಪ್ರಾಬ್ಲಮ್ ಇಲ್ಲ, ಮನೆಗಳು ಪ್ರಾಬ್ಲಮ್ ಇಲ್ಲ, ಯಾರು ಕರೆಂಟ್ ಪ್ರಾಬ್ಲಮ್ ಇಲ್ಲ. ನಮ್ಮ ಇದ್ರ ನೀರು ಎಲ್ಲ ಸಾವಿರನ ಮಾಡಿ ಕೊಡಿದಾರ್ರಿ. ಬೇರೆದವ್ರು ಯಾರು ಬಂದರು ನೋಡ್ತಾರು ಹೋಗ್ತಾರು, ಬರೀ ಸಾವಿರನ ಖಾಯಮ್ದವ್ರದವ್ರು ಇವರೇ ಖಾಯಂ ಬೇಕು, ಬೇರೆದವ್ರು ಯಾರು ಬೇಡ ನಮ್ಗೆ.
ನಮಗೆ ನೀರಿಂದ ಭಾಳ ಪ್ರಾಬ್ಲಮ್ ಐತ್ರಿ. ನಮಗೆ ನೀರು ಸಿಗ್ತಿರ್ಕಿಲ್ರಿ. ನಾವು ಹೋಗ್ಯಾಗೆ ಎರಡೆರಡು ತಾಸು ನಂಬರ್ ಹಚ್ತಿದ್ವಿ ರೀ, ನೀರು ಸಿಗ್ತಿರ್ಕಿಲ್ಲ. ಈಗ ಪ್ರತಿಯೊಂದು ಮನೆಗೆ ಚಾವೆ ಮಾಡಿ ಕೊಟ್ಟಾರ್ರಿ, ತಮ್ಮ ಸ್ವಂತ ಖರ್ಚಿನಿಂದ ಮಾಡಿದಾರ್ರಿ. ಮತ್ತು ಏನು ತೊಂದರೆ ಇದ್ರು ಭೀ ಬಂದು ನಮಗೆ ಮನೆ ತನಕ ಬಂದು ಮುಟ್ಟಿಸ್ತಾರ್ರಿ. ಮತ್ತು ಇಂಥ ಮೆಂಬರ್ ಪಡ್ಯಾಕ ನಾವು ಪುಣ್ಯ ಮಾಡಿದೇವ್ರಿ. ಇನ್ನೂ ಆದ್ರೆ ಭೀ ನಮಗೆ ಮತ್ತು ಅವ್ರ ಆಶೆ ಬರ್ಬೇಕ್ರಿ. ಮತ್ತು ನಮಗೆ ಬಿಸಿನೀರು ಸಹಿತ ನಮ್ಮ ಮನೆ ಬಾಗಿಲು ತಕ ತಂದು ತೋಚ್ ಮಾಡುವಂಗೆ ಆಗೈತ್ರಿ. ಆಮೇಲೆ ಗಟ್ರಗಳು ಸ್ವಚ್ಛತಾ ಅನ್ರಿ, ಮತ್ತು ಮುನ್ಸಿಪಾಲ್ಟಿದಿಂದ ಯಾವುದೇ ಕೆಲಸಗಳಿದ್ರ ರೀ. ಆಮೇಲೆ ನೀರು ಈಗ ನಮ್ಮಲ್ಲಿ ಮನೆ ಮುಂದಿನ ಲೈಟ್ಗಳು ಆದ್ರೆ ಭೀ ಒಂದು ಫೋನ್ ಹಚ್ಚಿರ ಅಣ್ಣ ಎಲ್ಲ ಮಾಡಿ ಕೊಡ್ತಾರೆ ರೀ. ನಮ್ಮ ಮನೆ ಕೆಲಸ ಏನೇ ಇದ್ರ ಭೀ ತಮ್ಮ ಸ್ವಂತ ಮನೆಯಂಗ ಎಲ್ಲ ಜವಾಬ್ದಾರಿ ಹೊತ್ತು ಮಾಡ್ತಾರೆ. ಇಂಥ ವಾರ್ಡ್ ಮೆಂಬರ್ ನಮಗೆ ಮತ್ತೆ ಬರ್ಬೇಕ್ರಿ.
ಓಕೆ, ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಶೋಭಾ ಕಲ್ಲಪ್ಪ ಬುರ್ಜೇರ್.